ಮುದ್ಗಲ ಇದು ಇದು.
ಈಗಾಗಲೇ ಗ್ರಾಮಾಡಳಿತಾಧಿಕಾರಿಗಳಿಗೆ ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೊಠಡಿಗಳನ್ನು ವ್ಯವಸ್ಥೆ ಮಾಡಲಾಗಿದ್ದು, ಗ್ರಾಮಾಡಳಿತಾಧಿಕಾರಿಗಳು ರೈತರಿಗೆ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ಸ್ಥಳದಲ್ಲಿಯೇ ದೊರೆಯುವಂತಾಗಲಿ ಅಂತ ಅವರಿಗೆ ಹಾರೋಹಳ್ಳಿ, ಬಿಜವಾರ, ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿಗಳ ಬಳಿ ಕೊಠಡಿಗಳನ್ನು ನೀಡಲಾಗಿದ್ದು, ಅಲ್ಲಿಂದಲೇ ಅವರು ಕಾರ್ಯನಿರ್ವಹಿಸಬೇಕು ಅಂತ ತಹಶೀಲ್ದಾರ್ ಅನಿಲ್ ಹೇಳಿದರು. ವಿಜಯಪುರ ಹೊರವಲಯದ ನೂತನ ನಾಡ ಕಚೇರಿ ಕಟ್ಟಡದಲ್ಲಿ ಏರ್ಪಡಿಸಿದ್ದ ದಸರಾ ಹಬ್ಬದ ಆಯುಧ ಪೂಜಾ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಉಪ ತಹಶೀಲ್ದಾರ್ ಮಾತನಾಡಿ, ನೂತನ ನಾಡ ಕಚೇರಿ ಕಟ್ಟಡದಲ್ಲಿ ಕೊಠಡಿಗಳ ಕೊರತೆ ಇದ್ರೂ ಸಂಪೂರ್ಣ ನಾಡ ಕಚೇರಿ ಕೆಲಸ ಕಾರ್ಯಗಳು ಇಲ್ಲಿಂದಲೇ ಕಾರ್ಯನಿರ್ವಹಿಸುತ್ತದೆ ಅಂತ, ಯಾರಾದರೂ ದಾನಿಗಳು, ಪ್ರಾಯೋಜಕರು ದೊರೆತಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಿಸಲಾಗುವುದು ಅಂತ ಹೇಳಿದರು.
ಅಲ್ಲಿ ಇದನ್ನು ಶಿಫ್ಟ್ ಮಾಡಿಬಿಟ್ಟು ಇಲ್ಲಿ ಮಾಡಿದ್ದೀವಿ. ನಮಗೆ ಅವಕಾಶ ಇರೋದೇ ಇಷ್ಟು. ಆ, ಗ್ರಾಮ ಪಂಚಾಯತಿಯಲ್ಲಿ ಏನು ವಿಲೇಜ್ ಅಕೌಂಟೆಂಟ್ಸ್ ಒಂದು ಕೊಠಡಿ ಮೀಸಲಿಟ್ಟಿರ್ತಾರೆ, ಒಂದು ಜಾಗ ಮೀಸಲಿಟ್ಟಿರ್ತಾರೆ, ಅಲ್ಲೂ ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ಇಂಪಾರ್ಟೆಂಟ್ ಮೇನ್ ಇಲ್ಲಿರೋದು ಏಜೆನ್ಸಿ ಕೌಂಟರ್ಸ್ ಇರುತ್ತೆ, ಡೆಪ್ಟಿ ತಹಶೀಲ್ದಾರ್ ಇರ್ತಾರೆ, ಚೀಫ್ ಸೆಕ್ರೆಟರಿ ಇರ್ತಾರೆ. ಸೊ ಎಲ್ಲರಿಗೂ ಇಲ್ಲೇ ನಾವು ಅಕೊಮಡೇಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಷ್ಟೇ. ಬಿಟ್ಟರೆ ಅದಕ್ಕೆ ಹೊರತುಪಡಿಸಿನೂ ಆ ಗ್ರಾಮ ಪಂಚಾಯತಿಯಲ್ಲಿ ಅವ್ರಿಗೆ ಕೊಠಡಿ ವ್ಯವಸ್ಥೆ ಇರುತ್ತೆ. ಇವಾಗ ಇಲ್ಲಿ ಮುದ್ಗಲ ಇದು ಇದು. ಚಿಕ್ಕ.